ಒಂದು ಇದು ನಮಗಾಗತ್ತಂತ ಹಿಂದೆ ನಮಗೆ ಡೌಟ್ ಇತ್ತು. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಮೋದಿ ಮತ್ತು ಅಮಿತ್ ಶಾ ಅವರ ಕೈಗೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೈಗೊಂಬೆಯಾಗಿ ಕೆಲಸ ಮಾಡೋದ್ರ ಜೊತೆಗೆ ಇವತ್ತ ರಾಜ್ಯಪಾಲರು ಸಂವಿಧಾನದ ಹತ್ಯೆಯನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ಇವತ್ತ ಮೋದಿಯವ್ರ ಮಾತು ಕೇಳಿ, ಅಮಿತ್ ಶಾ ಅವ್ರ ಮಾತು ಕೇಳಿ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾರಂದ್ರೆ ನಿಜವಾಗಲೂ ಇದು ಭಾಳ ಖೇದವಾದಂಥ ಸಂಗತಿ.
ಸರ್ಕಾರನ ಅಸ್ಥಿರಗೊಳಿಸ್ತಾ
ನನಗೆ ಒಂದು ಅನ್ನಿಸ್ತಾ ಇದೆ, ಮೋದಿಯವರು ಮತ್ತು ಅಮಿತ್ ಶಾ ಅವರು ಸೇರಿ 136 ಇದ್ದಂಥ ಶಾಸಕರಿದ್ದಂಥ ಸರ್ಕಾರವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಇದೆಲ್ಲ ಪ್ಲಾನ್. ನಾನು ಇವತ್ತು ಹೇಳ್ತೀನಿ, ಮುಖ್ಯಮಂತ್ರಿಗಳ ಮೇಲೆ ಸಿದ್ದರಾಮಯ್ಯ ಮೇಲೆ ಏನಿದೆ, ಅವರ ಧರ್ಮಪತ್ನಿಯವರ ಹೆಸರ ಮೇಲೆ ಪ್ಲಾಟನ್ನು ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರದ 50-50 ಇವರು ಮಾಡಿದಂಥ ಕಾನೂನಿನೊಳಗನೆ ಅದನ್ನು ತೆಗೆದುಕೊಂಡಿದ್ದು. ಆದರೆ 50-50 ತೊಗೊಂಡಿಲ್ಲ, 38% ಮಾತ್ರ ತೊಗೊಂಡಿದ್ದಾರೆ. ಇದನ್ನೆಲ್ಲವನ್ನು ನೋಡಿದರೆ ಸಿದ್ದರಾಮಯ್ಯನವರ ನೇರವಾದಂಥ ನುಡಿ ಇವತ್ತ MP ಚುನಾವಣೆಯೊಳಗೆ, MLA ಚುನಾವಣೆಯೊಳಗೆ ನೇರವಾದಂಥ ನುಡಿ, ಮೋದಿಯವರಿಗೆ ನೇರವಾಗಿ ಮಾತಾಡಿದ್ದು, ಅಮಿತ್ ಶಾ ಅವರಿಗೆ ನೇರವಾಗಿ ಮಾತಾಡಿದ್ದು, BJPಯ ಎಲ್ಲರಿಗೆ ನೇರವಾಗಿ ಮಾತಾಡಿದ್ದು, ಮಾತಾಡಿದರೆ ಅವ್ರ ಮೇಲೆ ಶಿಕ್ಷೆ ಕೊಡುವಂಥ ಕೆಲಸಕ್ಕೆ ಇವರು ಮುಂದಾಗಿದ್ದಾರೆ. ನಮ್ಮದ್ರ ಜೊತೆಗೆ ಮುಖ್ಯಮಂತ್ರಿಗಳ ಏನು ಅವರ ಜನಪ್ರಿಯತೆ, 5 ಗ್ಯಾರಂಟಿ ಕೊಟ್ಟಂಥ ಜನಪ್ರಿಯತೆಯನ್ನು ಇವರಿಗೆ ಸಹಿಸ್ಕೊಳಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ರಾಜಭವನ ಸಂಪೂರ್ಣ ದುರ್ಬಳಕೆ ಆಗ್ತಾ ಇದೆ ಸರ್. ಹೇಗೆ
100ಕ್ಕೆ 100ರಷ್ಟು ರಾಜ್ಯಪಾಲರ ಆಫೀಸು, ರಾಜ್ಯಪಾಲರು ಇವ್ರನ್ನ ವಜಾ ಮಾಡ್ಬೇಕು, ರಾಜ್ಯಪಾಲರ ಮೊದಲು ಕಳಿಸ್ಬೇಕು ಇವ್ರನ್ನ. ಈ Karnataka ದೊಳಗ ಇಂಥ ಸಂಸ್ಕೃತಿಯನ್ನ ನಮ್ಮ ರಾಜ್ಯದ ಜನತೆ ಸಹಿಸ್ಕೊಳಂಗಿಲ್ಲ. ಈ 7.5 ಕೋಟಿ ಜನ ಸಹಿಸ್ಕೊಳಕ್ ಸಾಧ್ಯ ಇಲ್ಲ.
ಏನು ಮುಂದಿನ ಮುನ್ಸೂಚನೆ ಏನು?
ನಾವು ಇವರಿಗೆ ಕಾನೂನು ಹೋರಾಟ ಮಾಡ್ತೀವಿ,
ಪ್ರಾಸಿಕ್ಯೂಷನ್ ವಿರುದ್ಧ ಏನಾದ್ರು ಹೈಕೋರ್ಟ್ ಮೇಲೆ
ನಾವು ಹೈಕೋರ್ಟ್ಗೂ ಹೋಗ್ತೀವಿ, ಕಾನೂನು ಹೋರಾಟನೂ ಮಾಡ್ತೀವಿ, ನಾವು ಮುಖ್ಯಮಂತ್ರಿಗಳ ಪರ ಇರ್ತೀವಿ, ನಮ್ಮ ಪಕ್ಷದ ಎಲ್ಲ ಶಾಸಕರು ನಾವು ಮುಖ್ಯಮಂತ್ರಿಗಳ ಜೊತೆಗೆ ನಿಲ್ತೀವಿ, ಕಾನೂನಿನೊಳಗೆ ಹೋರಾಟವನ್ನು ಮಾಡ್ತೀವಿ, ಕಾನೂನು ವಿಚಾರದಾಗ ನಾವು ಗೆದ್ದೇ ಗೆಲ್ತೀವಿ.
ಮುಖ್ಯಮಂತ್ರಿ
ಮುಖ್ಯಮಂತ್ರಿಗಳ ಹುದ್ದೆಗೆ ಪೈಪೋಟಿ ಇತ್ತು, ಮುಖ್ಯಮಂತ್ರಿ ಹುದ್ದೆಯಲ್ಲಿ ಪಕ್ಷದಲ್ಲಿ ಪೈಪೋಟಿ ಇತ್ತು.
5 ಗಂಟೆಗೆ ಡೋರ್ ಮಾಡಿ ಲೋಗೋ.
ಬೇರೆ ಮುಖ್ಯಮಂತ್ರಿ ಹುದ್ದೆ ಈ ಸದ್ಯ ಅದ್ರ ಬಗ್ಗೆ ಪ್ರಶ್ನೆ ಬರೋದಿಲ್ಲ.
ಅದೇನು
ಸರ್, ಮುಖ್ಯಮಂತ್ರಿ
ಅಂದ್ರೆ ಈ ಹೊರಗಡೆ
ಸಿದ್ದರಾಮಯ್ಯ ನಮಗೆ ಅದನ್ನ ಈ ಸದ್ಯ ನಾವು ಅಲ್ಲಿಗೆ ಹೊರಟು, ನಮಗೆಲ್ಲರಿಗೆ ಬರ ಕೇಳಿದ್ದಾರೆ, ನಾವು ಹೊರಟಿದ್ದೀವಿ.
ರಾಜಭವನ ಮುಂದೆ ಏನಾದ್ರು ಪ್ರತಿಭಟನೆ ಮಾಡ್ತೀರಾ? ರಾಜಭವನ ಮುಂದೆ
ಒಂದಂತೂ ಸತ್ಯ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿರ್ತೀವಿ, ಮುಖ್ಯಮಂತ್ರಿಗಳ ಜೊತೆಗಿರ್ತೀವಿ, ಹೋರಾಟವನ್ನು ಮಾಡ್ತೀವಿ, ಹೋರಾಟದೊಳಗೆ ಗೆದ್ದೆ ಗೆಲ್ತೀವಿ.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ.
ರಾಜ್ಯಪಾಲರನ್ನ ಕಳ್ಸ್ಬೇಕಂತಾರೆ ಸರ್ ನೀವು.
ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ ಪ್ರಶ್ನೆ.
ರಾಜ್ಯಪಾಲರನ್ನ ಕಳ್ಸ್ಬೇಕು.
ಪ್ರಶ್ನೆನೇ ಇಲ್ಲ. ಇದು 100ಕ್ಕೆ 100ರಷ್ಟು ಇದು ರಾಜಕೀಯ ಷಡ್ಯಂತರ. ಇದ್ರಾಗ ಎರಡು ಮಾತನಿಲ್ಲ. ರಾಜ್ಯಪಾಲರು ಪೂರ್ಣ ಪ್ರಮಾಣದ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಕೈಗೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅವ್ರು ಹೋಗ್ಬೇಕಂತಾರೆ ಸರ್.
ನಾವು ಆತಂಕ ಪಡೋಂಥದ್ದು ಏನಿದೆ? ನಾವು ಯಾಕೆ ಆತಂಕ ಪಡೋನು? ಈಗೇನಾರ ಆತಂಕ ಇದ್ರೆ BJP ಇರ್ಬೇಕು ಆತಂಕ. ಹಿಂದೇನಾಗಿದೆ? BJP ಅವರು ಯಾವ ಮುಖ ಇಟ್ಕೊಂಡು ನಮ್ಗೆ ರಾಜೀನಾಮೆ ಕೇಳ್ತಾರೆ? ಯಾವ ನೈತಿಕ ಹಕ್ಕಿದೆ? ಇವ್ರು ಹಿಂದೆ ಯಡಿಯೂರಪ್ಪ ಅವ್ರು ಜೈಲಿಗೆ ಹೋದ್ರಲ್ಲ, ಅವಾಗ ವಿಜೇಂದ್ರ ಕೆಲಸ ಏನಿತ್ತು? ನಾವು ಹೇಳೋದಲ್ಲ ಇದು, ಅವ್ರ ಪಕ್ಷದವ್ರು ಹೇಳ್ತಾರೆ. ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು, ಈ ರಾಜ್ಯದ ಮುಖ್ಯಮಂತ್ರಿ BJP ಮುಖ್ಯಮಂತ್ರಿಗಳಾಗಬೇಕಾದ್ರೆ 2000 ಕೋಟಿಗೆ ದುಡ್ಡನ್ನು ಖರ್ಚು ಮಾಡಬೇಕು, ದುಡ್ಡು ಕೊಡ್ಬೇಕು 2000 ಕೋಟಿ ಅಂತ. ಅದು ಅಂತ ಪರಿಸ್ಥಿತಿ ಕಾಂಗ್ರೆಸ್ ಒಳಗಿಲ್ಲ. ಕಾಂಗ್ರೆಸ್ ಒಳಗ ಸಿದ್ದರಾಮಯ್ಯನವರ ಜನಪ್ರಿಯತೆ, DK Shivakumar ಅವರ ಸಂಘಟನೆ ಶಕ್ತಿಯಿಂದ ಇವತ್ತು ಈ ರಾಜ್ಯದೊಳಗೆ 135ರಿಂದ 136 ಸೀಟ್ಗಳನ್ನು ನಾವು ಗೆದ್ದಿದ್ದೀವಿ. ಅದನ್ನು ಅಸ್ಥಿರಗೊಳಿಸ್ಲಿಕ್ಕೆ ಇದೆಲ್ಲ ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ.
ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಸರ್.
ಇದಕ್ಕೆ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ಸಿದ್ದರಾಮಯ್ಯನವರು ಕುಗ್ಗೋದು ಇಲ್ಲ, ಕುಗ್ಗಂತ ಪ್ರಶ್ನೆನೇ ಇಲ್ಲ.
ಇದ್ರ ಫೇಲ್ಯೂರ್ ಆಗ್ತಾರೆ
ಇದಕ್ಕೆ ಕಾನೂನಿನೊಳಗೆ ಹೋರಾಟವನ್ನು ಮಾಡ್ತೀವಿ, ತಕ್ಕ ಉತ್ತರವನ್ನು ಕಾನೂನು ಮುಖಾಂತರ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ ಶಕ್ತಿ ಕೊಡುವಂಥ ಕೆಲಸ ಶಾಸಕರು 135 ಮಂದಿ 35 ಮಂದಿ ಶಾಸಕರು ಮತ್ತು ನಾವೆಲ್ಲ ಮಂತ್ರಿಗಳು ಸಿದ್ದರಾಮಯ್ಯರ ಜೊತೆಗಿದ್ದೀವಿ.
ಅಲ್ಲ,
ಅವರಿಗೆ ಯಾವುದೇ ಕಾರಣಕ್ಕೆ ಆತಂಕ ಪಡೋಂಥ ಪ್ರಶ್ನೆನೇ ಇಲ್ಲ.
ರಾಜ್ಯಪಾಲರಿಗೆ
ರಾಜ್ಯಪಾಲರನ್ನೇ ಇಲ್ಲಿಂದ ಹೋಗ್ಬೇಕು. ಅವರು
ರಾಜಕೀಯ
ರಾಜಕೀಯ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಆ ಹುದ್ದೆಗೆ ಗೌರವ ತರುವಂಥದ್ದಲ್ಲ.
ರಾಜ್ಯ ಇದೇ ಇತಿಹಾಸ ರಾಜ್ಯದಲ್ಲಿ
ಈಗ ಇತಿಹಾಸದೊಳಗೆ ಇವತ್ತು ಇಂಥ ಕೆಲಸನ ಒಬ್ಬ ಶುದ್ಧ ಹಸ್ತ ಇರುವಂಥ ಮುಖ್ಯಮಂತ್ರಿಗಳ ಮೇಲೆ ಯಾರೋ ಒಬ್ರು ಅಬ್ರಾಮ್ ಯಾರು?
ಯಾವ ರಾಜ್ಯಪಾಲ?
ಅವರೊಬ್ಬ ಬ್ಲ್ಯಾಕ್ ಮೇಲರ್. ಸುಪ್ರೀಂ ಕೋರ್ಟ್ನೊಳಗೆ ಅವ್ರಿಗೊಂದು ಆದೇಶ ಆಗಿದೆ, 20 ಕೋಟಿ ದಂಡ ಕಟ್ಟಬೇಕಂತಂದು ಹಿಂದೆ ಆದೇಶ ಮಾಡಿದಂಥ ಟಿ ಅಬ್ರಾಮನ್ನ ಮಾತು ಕೇಳ್ಕೊಂಡು 100-200 ಇರುವ ಪುಟದ ಒಂದು ಮಾಹಿತಿ ತಗೊಲಾರ್ದೆ, ಅದ್ರ ಬಗ್ಗೆ ತಿಳ್ಕೊಲಾರ್ದೇನೆ ಬೆಳಗ್ಗೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ಸಾಯಂಕಾಲ 5 ಗಂಟೆಗೆ ಶೋಕಾಸ್ ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಯಾವ ರೀತಿ ರಾಜ್ಯಪಾಲರ ಆ ಆಫೀಸು ಮತ್ತು ರಾಜ್ಯಪಾಲರ ಆಡಳಿತದ ವ್ಯವಸ್ಥೆ ಎಷ್ಟು ಕೇಂದ್ರ ಸರ್ಕಾರದ ಮೋದಿ ಅವರ, ಅಮಿತ್ ಶಾ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ರೆ ಇದನ್ನು ನಾವು ಸಹಿಸಿಕೊಳ್ಳುವಂತೆ ಸಾಧ್ಯ ಇಲ್ಲ.
ಸರ್, ಸ್ವಪಕ್ಷದಲ್ಲೇ CM ಅವ್ರ ವಿರುದ್ಧ ಹುನ್ನಾರ ಮಾಡ್ತಾ ಇದಾರೆ ಅಂತ ಆರೋಪ
ಮೂರು ಬಾರಿ ನೋಟಿಸ್ ಕೊಟ್ರು ಮೂರು.
ಇದು ಯಾರಂದ್ರು ಸರ್?
ಕೇಳ್ಬರ್ತಾರೆ ಬಿಜೆಪಿ ಅವರು ಮಾಡ್ತಾರೆ.
BJP ಅವ್ರು ಮಾತಾಡ್ತಾರೆ. ತಮ್ಮದು ಮೊದಲು ತಮ್ಮ ಪಕ್ಷ ನೋಡ್ಕೊಳ್ಳಿ. ತಮ್ಮ ಪಕ್ಷ ಕತ್ತಿ, ತಮ್ಮ ತಾಟ್ನೆ ಕತ್ತಿ ಬಿದ್ದೈತೆ, ಮಂದಿ ತಾಟ್ನೆ ನೊಣ ಏನು ನೋಡ್ತಾರ? ಇವತ್ತು ಹೇಳಿದ್ರಲ್ಲ ಯತ್ನಾಳ್ ಅವರು, ಬೆಂಗಳೂರಿಂದ ಮೈಸೂರಿಗೆ ಯಾವ ಮುಖ ಇಟ್ಕೊಂಡು ನೀವು ಪಾದಯಾತ್ರೆ ಮಾಡ್ತೀರಿ, ಭ್ರಷ್ಟಾಚಾರಿಗಳು ನೀವೇ ಅಂತ. ನಾನಂದಿಲ್ಲ, BJPಯ ಅವರ ಪಕ್ಷದ ನಾಯಕರ ಅಂದ್ರಲ್ಲ, ಅದಕ್ಕೆ ಉತ್ತರ ಕೊಡ್ಲಿ ಮೊದಲು ವಿಜೇಂದ್ರ ಅವರು. ನಮಗೇನು ಉತ್ತರ ಕೊಡ್ತಾರೆ?
ಮೂರು ಬಾರಿ ನೋಟಿಸ್ ಕೊಟ್ಟರು ಕೂಡ ಯಾಕೆ CM ಅವರು ಉತ್ತರಿಸಿಲ್ಲ?
ಈಗಾಗಲೇ ಬೇರೆ CM ಅವರು ಉತ್ತರ ಕೊಟ್ಟಿದ್ದಾರೆ, ಕ್ಯಾಬಿನೆಟ್ ಇಂದಲೂ ನಾವು ಉತ್ತರ ಕೊಟ್ಟಿದ್ದೀವಿ.
ಕಾನೂನು ನಡೆಯನು ಮುಂದೆ.
ಕಾನೂನು ನಡೆ ಈಗ ನಾವು ಹೋಗ್ತೀವಿ. ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತಾರೆ ಮುಖ್ಯಮಂತ್ರಿಗಳು. ಅವರು ಕಾನೂನನ್ನು ಅರಿತುಕೊಂಡಿದ್ದಾರೆ, ಅವರು LLB ಓದಿದಂಥವ್ರು ಇದ್ದಾರೆ. ಕಾನೂನು ಬಗ್ಗೆ ಅವ್ರಿಗೆ ಚೆನ್ನಾಗಿ ಅರಿವಿದೆ. ಮುಖ್ಯಮಂತ್ರಿಗಳ ಹೋರಾಟ ಯಾವ ರೀತಿ ಹೋರಾಟ ಮಾಡ್ತಾರೋ ಅವ್ರ ಹೋರಾಟಕ್ಕೆ ನಾವು ಅವರ ಜೊತೆಗಿರ್ತೀವಿ.
ರಾಜಭವನ ಚಲೋ ಏನೋ ಮಾಡ್ತೀರ ರಾಜಭವನ ಚಲೋ ಏನೋ ಮೈದಾನ.
ಸರ್, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ರಾಜ್ಯದ ಅಧ್ಯಕ್ಷರು ಈಗಾಗಲೇ ನಮಗೆ ಎಲ್ಲ ಮಂತ್ರಿಗಳು ಅಲ್ಲಿ ಇರ್ಬೇಕಂತ ಒಂದು.